ಸ್ನೇಹಿತರೆ ನೋಡಿ, ಉಕ್ಸ್ ಪಟ್ಟಿ ಹಾಗೆ ಕಾಜಾ ಪಟ್ಟಿ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಇದನ್ನು ಇವಾಗ ಕರೆಕ್ಟ್ ಇದೆ ಅಂತ ಚೆಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಪೈಪಿಂಗ್ ಮಾಡ್ಬೇಕಲ್ಲ ನಾವು, ಇದು ಕರೆಕ್ಟಾಗಿಲ್ಲ ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಕಟ್ ಮಾಡ್ಕೊಳ್ರಿ, ಯಾವ ಪೀಸ್ ಜಾಸ್ತಿ ಬರುತ್ತೋ ಅದನ್ನು. ಸ್ನೇಹಿತರೆ ನೋಡಿ, ನಾವು ಈ ಥರ ಫ್ರಂಟ್ ಪಾರ್ಟ್ ರೆಡಿ ಮಾಡೋದ್ರಿಂದ ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ನೋಡಿ ಸ್ನೇಹಿತರೆ, ಸರಿಯಾಗಿದೆ. ಈ ಎಕ್ಸ್ಟ್ರಾ ಇರೋದೆಲ್ಲ ಮಾತ್ರ ಕಟ್ ಮಾಡ್ಕೊಳ್ಳೋಣ ಇವಾಗ. ಸ್ನೇಹಿತರೆ ನೋಡಿ, ಎಕ್ಸ್ಟ್ರಾ ಇರೋದು ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಫ್ರಂಟ್ ಪಾರ್ಟ್ ಈ ಥರ ಇಟ್ಟಾಗ ನೋಡಿ ಎರಡು ನೀಟಾಗಿ ಇರಬೇಕು ಸ್ನೇಹಿತರೆ. ಇವಾಗ ಇದನ್ನು ಬ್ಯಾಕ್ ಪಾರ್ಟನ್ನು ಅಟ್ಯಾಚ್ ಮಾಡೋಣ ಸ್ನೇಹಿತರೆ. ಇದಕ್ಕೆ
ಸ್ನೇಹಿತರೆ ನೋಡಿ, ಇವಾಗ ಶೋ
ಶೋಲ್ಡರ್ನ ಅಟ್ಯಾಚ್ ಮಾಡಿದ್ದೀನಿ ಸ್ನೇಹಿತರೆ. ಇವಾಗ ಇದಕ್ಕೆ ಪೈಪಿಂಗ್ ಮಾಡೋಣ ಸ್ನೇಹಿತರೆ. ಪೈಪಿಂಗಲ್ಲೇ ನೋಡಿ ಹೊಸಬ್ರಿಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ನಾನು ನಿಮಗೆ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವಾಗ ಇದು ಬಟ್ಟೆ ಎಲ್ಲಿ ಬೇಕಲ್ಲೇ ಜಾಸ್ತಿ ಉಳಿದಿದೆ. ಹಾಗಾಗಿ ಬಟ್ಟೆ ಕಡಿಮೆ ಉಳಿದಿತ್ತು ಅಂದರೆ ಸ್ನೇಹಿತರೆ ನೋಡಿ, ನೆಕ್ ಏನು ನೆಕ್ ನೆಕ್ ಏನು ಕಟ್ ಮಾಡ್ಕೊಂಡಿರ್ತೀವಲ್ಲ ಆ ಪಾರ್ಟಲ್ಲೇ ನೀವು ಪೈಪಿಂಗಿಗೆ ಕಟ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಯಾವಾಗಲೂ ಪೈಪಿಂಗ್ ಮಾಡ್ಬೇಕಾದ್ರೆ ನೋಡಿ ಈ ಥರ ಸ್ಟ್ರೈಟ್ ಬಟ್ಟೆನ ಕಟ್ ಮಾಡ್ಕೋಬಾರ್ದು. ನೋಡಿ, ಈ ಥರ ಸ್ಟ್ರೈಟ್ ಬಟ್ಟೆನ ಕಟ್ ಮಾಡ್ಕೋಬಾರ್ದು. ನೋಡಿ, ಈ ಥರ ಜಗ್ಗಿದ್ರೂ ಕೂಡ ಬರೋದಿಲ್ಲ. ಈ ಥರ ಬಟ್ಟೆನ ನಾವು ಕಟ್ ಮಾಡ್ಕೋಬಾರ್ದು. ಯಾವಾಗಲೂ ನೋಡಿ ಈ ಥರ ಜಗ್ಗಿದಾಗ ಈ ಥರ ಆಗ್ಬೇಕು. ನೋಡಿ, ಈಚ್ ಈಚ್ಬೇಕು. ಈ ಥರ ಈಚಿದಾಗ ಇದನ್ನು ಯಾವಾಗಲೂ ಹಿಂಗೆ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ನಾವು ನೋಡಿ, ಇದನ್ನು ನಾನು ಇವಾಗ ಕ್ರಾಸಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇದನ್ನು ಒಂದು ಇಂಚ್ ಅಗಲಷ್ಟು ಕಟ್ ಮಾಡ್ಕೊಂಡ್ರೆ ಸಾಕು. ಇದು ಜಾಸ್ತಿ ಕಟ್ ಮಾಡ್ಕೊಂಡ್ರು ಪೈಪಿಂಗು ನೀಟಾಗಿ ಬರಲ್ಲ ಸ್ನೇಹಿತರೆ. ಯಾವಾಗಲೂ ಇದು
ಸ್ನೇಹಿತರೆ ನೋಡಿ, ನಾನು ಪೈಪಿಂಗ್
ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಪೈಪಿಂಗಿಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡ್ಕೊಳ್ರಿ ಸ್ನೇಹಿತರೆ. ನೋಡಿ, ಇದು ಉಲ್ಟಾ ಸೀದಾ ಇದೆ, ಇದು ಇದು ಉಲ್ಟಾ ಇದೆ. ಉಲ್ಟಾನ ಈ ಥರ ಇಟ್ಕೊಂಡು ನೋಡಿ ಮೇಲ್ಗಡೆಗೆ ನಾವು ಅಟ್ಯಾಚ್ ಮಾಡಬೇಕು. ಸೀದಾ ಬಟ್ಟೆ ಮೇಲೆ ಕಾಣಬೇಕು. ಆ ಥರ ಇದನ್ನು ಜಿಗ್ಜಾಗ್ ಟೈಪಲ್ಲಿ ನೋಡಿ ಈ ಥರ ಕ್ರಾಸಲ್ಲಿ ಅಟ್ಯಾಚ್ ಮಾಡ್ಬೇಕು ಇದನ್ನ ಯಾವಾಗಲೂ. ನೋಡಿ, ಸ್ಟ್ರೈಟಾಗಿ ಯಾವಾಗಲೂ ಸ್ಟಿಚ್ ಬಿಡ್ಬಾರ್ದು ಸ್ನೇಹಿತರೆ ಇದಕ್ಕೆ. ನೋಡಿ, ಈ ಥರ ಜಿಗ್ಜಾಗ್ ಟೈಪಲ್ಲಿ ಇದನ್ನು ಈ ಥರ ಕ್ರಾಸಲ್ಲಿ ಇಟ್ಟು ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಿದ್ದೀನಿ. ಇದನ್ನು ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊತೀನಿ. ಒಂದು ನೂಲಿನಷ್ಟು ಮಾತ್ರ ಬಿಟ್ಟು ಉಳಿದನ್ನು ಕಟ್ ಮಾಡ್ಬೇಕು. ನೋಡಿ, ಜಾಸ್ತಿ ಬಿಟ್ಟರೆ ಸ್ನೇಹಿತರೆ ಫಿನಿಶಿಂಗ್ ಬರಲ್ಲ ಇದು ನೀಟಾಗಿ.
ಸ್ನೇಹಿತರೆ ನೋಡಿ, ಇವಾಗ ಇದನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಕ್ರಾಸಲ್ಲಿ ಅಟ್ಯಾಚ್ ಮಾಡಿದರೆ ಈ ಈ ಥರ ನೀಟಾಗಿ ಬರಬೇಕು ಸ್ನೇಹಿತರೆ. ಇದಕ್ಕೆ ಇವಾಗ ಒಂದು ನೂಲಿನಷ್ಟು ನೋಡಿ ಈ ಥರ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಬಿಟ್ಕೋಬೇಕು ನೋಡಿ ಕಂಪ್ಲೀಟಾಗಿ ಈ ಥರ. ಸ್ನೇಹಿತರೆ ನೋಡಿ, ಈ ಥರ ಪಟ್ಟಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಬ್ಲೌಸಿಗೆ ಅಟ್ಯಾಚ್ ಮಾಡೋಣ ಸ್ನೇಹಿತರೆ. ನಾವು ಪೈಪಿಂಗಿಗೆ ನೋಡಿ ಮೇಲ್ಗಡೆಯಿಂದ ಇದನ್ನು ಅಟ್ಯಾಚ್ ಮಾಡ್ಬೇಕು ಸ್ನೇಹಿತರೆ. ಇದನ್ನು ಒಂದು ನೂಲಿನಷ್ಟು ಮಾತ್ರ, ಒಂದು ನೂಲು ಅಂದರೆ ನೋಡಿ ಸ್ನೇಹಿತರೆ ಕಾಲು ಇಂಚಿಗಿಂತ ಸ್ವಲ್ಪ ಕಡಿಮೆ ಇರಬೇಕು ಯಾವಾಗಲೂ. ಅಷ್ಟನ್ನು ನಾನು ಪೈಪಿಂಗಿಗೋಸ್ಕರ ಅಟ್ಯಾಚ್ ಮಾಡ್ತಿದ್ದೀನಿ ನೋಡಿ, ಎರಡು ಪೀಸನ್ನು ಇಟ್ಟು. ಸ್ನೇಹಿತರೆ ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಒಂದು ಕಾಲು ಇಂಚಿಗಂತೂ ಕಡಿಮೆ ಅಷ್ಟು ನಾನು ಇದನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಫೋಲ್ಡಿಂಗ್ ಮಾಡಿ ಪೈಪಿಂಗ್ ಮಾಡೋಣ ಸ್ನೇಹಿತರೆ. ನೋಡಿ, ಈ ಥರ ಇದೆಯಲ್ಲ ಸ್ನೇಹಿತರೆ, ಇದನ್ನು ಬೇಕಾದರೆ ಐರನ್ ಮಾಡ್ಕೊಳ್ರಿ ನೀವು, ಹೊಸ ಇದು ಇದ್ದರಿಗೆ ಸ್ವಲ್ಪ ಕೈ ಹಿಡಿಯುತ್ತೆ ಸ್ನೇಹಿತರೆ ಇದು. ಇಲ್ಲ ಅಂದರೆ ಈ ಥರ ಗೀರ್ಕೊಂಬಿಡಿ ನೋಡಿ ಸ್ನೇಹಿತರೆ. ನೋಡಿ, ಇದನ್ನು ಸಿಂಪಲ್ಲಾಗಿ ಈ ಥರ ಟರ್ನ್ ಮಾಡಿ ಒಂದೇ ಲೆವೆಲ್ಲಿಗೆ ನೋಡಿ ಈ ಥರ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ಈ ಥರ ಫೋಲ್ಡ್ ಮಾಡ್ಕೊಂಡು ಇದಕ್ಕೆ ಸ್ಟಿಚ್ ಬಿಡೋಣ ಸ್ನೇಹಿತರೆ. ಇವಾಗ ಸ್ನೇಹಿತರೆ ನೋಡಿ, ಪೈಪಿಂಗು ಈ ಥರ ರೆಡಿ ಆಯಿತು. ಇವಾಗ ಇದಕ್ಕೆ ನಾನು ಹುಕ್ಸ್ ಮನೆ ಡೈರೆಕ್ಟಾಗಿ ಇಲ್ಲಿಂದನೇ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ನೋಡಿ, ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ. ಇದಕ್ಕೆ ಟೋಟಲ್ ನಾನು ಬಂದು ಐದು ಹುಕ್ಸ್ ಮನಿ ಮಾಡ್ತಾಯಿದ್ದೀನಿ ನೋಡಿ. ಸ್ನೇಹಿತರೆ ನೋಡಿ, ಪೈಪಿಂಗು ಯಾವುದೇ ಕಾರಣಕ್ಕೂ ತಿರುಗಲ್ಲ ಈ ಥರ ಪೈಪಿಂಗ್ ಮಾಡೋದ್ರಿಂದ. ನೋಡಿ, ಇಷ್ಟು ನೀಟಾಗಿ ಕುಂತಿದೆ. ನಾನು ಯಾವುದೇ ಐರನ್ ಕೂಡ ಮಾಡಿಲ್ಲ, ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ನಾನು ಹುಕ್ಸ್ ಮನಿ ಕೂಡ ಮಾಡಿದ್ದೀನಿ ಇದರಲ್ಲಿ. ನೋಡಿ, ಪೈಪಿಂಗ್ ಟರ್ನ್ ಆಗಿದೆ ನೋಡಿ. ಈ ರೌಂಡ್ ಶೇಪಲ್ಲಿ ಯಾವುದೇ ಕಾರಣಕ್ಕೂ ಟರ್ನ್ ಆಗಲ್ಲ ಸ್ನೇಹಿತರೆ ಈ ಥರ ಪೈಪಿಂಗ್ ಮಾಡೋದ್ರಿಂದ. ನೋಡಿ, ಬ್ಯಾಕ್ ಸೈಡ್ ಕೂಡ ಅಷ್ಟೇ ನೋಡಿ ಸ್ನೇಹಿತರೆ. ನೋಡಿ, ಫ್ರಂಟ್ ಸೈಡ್ ಕೂಡ ನೋಡಿ, ಯಾವುದೇ ರೀತಿ ಟರ್ನ್ ಆಗಲ್ಲ ನೋಡಿ. ಈ ಥರ ಪೈಪಿಂಗು ನೀಟಾಗಿ ಫಿನಿಶಿಂಗ್ ಆಗಿ ಬರ್ತಿದೆ.